ಜಾತ್ರೆ ಉತ್ಸವ ಇಪ್ಪತ್ನಾಲ್ಕು ವರ್ಷದಿಂದ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಸಹಕರಿಸ್ತಾ ಇದ್ದಾರೆ. ಟಿ ಬಿ ಗಣಪತಿ ಗುಡಿಯಿಂದ ಮೂರು ಬದರಿಕೊಪ್ಪಲು ಗ್ರಾಮದ ಸವದತ್ತಿ ಎಲ್ಲಮ್ಮ ಮತ್ತು ಬಡಗುಡಮ್ಮ, ಗ್ರಾ NAGAMANGALAದ ಬಡಗುಡಮ್ಮ, ಉಪ್ಪರಳ್ಳಿ ಗ್ರಾಮದ ಆಂಜನೇಯ ಮೂರು ದೇವರು ಕೂಡ ಸೇರಿ ವಿಜೃಂಭಣೆ ತೇರು ರಥೋತ್ಸವವಾಗಿ ಎಲ್ಲ ಭಕ್ತಾದಿಗಳು ಸಹಕರಿಸಿ ಹೋಮ ಹವನಗಳೆಲ್ಲ ಆಗಿ ಪ್ರತಿಯೊಂದು ಕಾರ್ಯಕ್ರಮಗಳಾಗಿ ಗೊಂಬೆ ಕೆತ್ತ ಆಟ ಆಗಿ ಇರಕತ್ತ ಆಗಿ ಕಲ್ಯಾಣೋತ್ಸವ ಕೂಡ ನಡೆದಿರೋದ್ರಿಂದ ಎಲ್ಲ ಭಕ್ತಾದಿಗಳು ಸಹಕರಿಸಿ ಎಲ್ಲ ಭಕ್ತಾದಿಗಳು ನಡೀತದೆ ಅಂತೇಳಿ ಇನ್ನು ಮುಂದೆ ಸಹಕರಿಸಬೇಕು ಭಕ್ತಾದಿಗಳು ಕೈ ಮುಗಿದು ಕೇಳ್ಕೊಡ್ತೀನಿ ಅಂತೇಳಿ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೊಂದು ನಮಸ್ಕಾರ.
ಸವದತ್ತಿ ಎಲ್ಲಮ್ಮ, ಬದರಿಕೊಪ್ಪಲು, ಟಿ ಬಿ ಬಡಾವಣೆ, NAGAMANGALA. ಇಪ್ಪತ್ತೈದರ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವವನ್ನು ಈ ವರ್ಷ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಭಕ್ತಾದಿಗಳ ಸಹಕಾರದಿಂದ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಟಿ ಬಿ ಬಡಾವಣೆಯಿಂದ ಹೂವು ಹೊಂಬಾಳೆ ಇತ್ತು. ಒಂದು ಗಂಟೆಗೆ ರಥೋತ್ಸವ. ರಥೋತ್ಸವದಲ್ಲಿ ಅನ್ನದಾನ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಅನ್ನದಾನನ ನಡೆಸ್ತಾ ಬರ್ತಾ ಇದ್ದೀವಿ. ಇಪ್ಪತ್ತೈದು ವರ್ಷದಿಂದನೂ ವರ್ಷ ವರ್ಷ ಜನ ಜಾಸ್ತಿಯಾಗಿ ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ.
ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಜನ ಭಾಗವಹಿಸ್ತಾ ಇದ್ದಾರೆ. ತುಂಬ ವರ್ಷ ವರ್ಷಕ್ಕೂ ಜನ ಜಾಸ್ತಿ ಆಗ್ತಾ ಇದ್ದಾರೆ. ಸವದತ್ತಿ ಎಲ್ಲಮ್ಮನ ದೇವಸ್ಥಾನ ಬದ್ರಿಕೊಪ್ಪಲು NAGAMANGALAದಲ್ಲಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಕುಟುಂಬ ಸಮೇತರಾಗಿ ಎಲ್ಲರೂ ಪ್ರತಿಯೊಬ್ಬರು ಈ ಅನ್ನದಾನಕ್ಕೆ ಎಲ್ಲರೂ ಬರಬೇಕಂತ ಕೇಳ್ಕೊತಾ ಇದ್ದೀನಿ.